ಸೊ ಅದಾಗಬಾರ್ದು.
ಹ್ಮ್
ನೀವು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹರಿ ಮಾಡಿ, ಅಭ್ಯಂತರ ಇಲ್ಲ.
ಹ್ಮ್
ಇನ್ಫ್ರಾಸ್ಟ್ರಕ್ಚರ್ ಕೊಡಿ, ಇನ್ವೆಸ್ಟಿಗೇಷನ್ ಇಷ್ಟರೊಳಗಡೆ ಮುಗಿಸ್ಬಿಡಿ ಅಂತೇಳಿ, ಗುಡ್.
ಹ್ಮ್
ಬಟ್ ಕೋರ್ಟ್ಗಳೇ ನೀವು ಒತ್ತಡ ತರುವಂಥದ್ದು ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ.
ಸರ್, ಇನ್ನೊಂದು ಪ್ರಶ್ನೆ ಇದೆ. SMS ಮೂಲಕ ಸಮನ್ಸ್ ಜಾರಿ ಮಾಡಬಹುದು ಅಂತ ಹೇಳಿ, ಇದು ಹೇಗೆ ವರ್ಕೌಟ್ ಆಗುತ್ತೆ ಸರ್ ಕಾನೂನಲ್ಲಿ?
ನೋಡು, ಈಗ ಎಲೆಕ್ಟ್ರಾನಿಕ್ ಎವಿಡೆನ್ಸನ್ನು section 65 of the Evidence Act ಮೊದಲು ಇರ್ತಕ್ಕಂಥ ಕಾನೂನಲ್ಲಿ ಮತ್ತು ಸೈಂಟಿಫಿಕ್ ಎವಿಡೆನ್ಸನ್ನು ಏನು ವೈಜ್ಞಾನಿಕವಾಗಿ ಜಗತ್ತು ಬೆಳೀತಾ ಇದ್ದಾಗೆ, ಆಮೇಲೆ ಟೆಕ್ನಾಲಜಿ ಬೆಳೀತಾ ಇದ್ದಾಗೆ it can be done because 2009ರಲ್ಲಿ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎಲೆಕ್ಟ್ರಾನಿಕ್ ಎವಿಡೆನ್ಸನ್ನು ಕನ್ಸಿಡರ್ ಮಾಡ್ಬೋದು. ಅದು ಕಾನೂನುಬದ್ಧವಾಗಿ ಒಂದಷ್ಟು ಪ್ರಕ್ರಿಯೆಗಳನ್ನು ಅಳವಡಿಸಿದ್ದಾರೆ.
ಹ್ಮ್
ಸೊ ಇದನ್ನು ಕನ್ಸಿಡರ್ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಈ ಮೇಲ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಮೆಸೇಜ್ ಮುಖಾಂತರ ಆ ವ್ಯಕ್ತಿ ಹೆಸರಲ್ಲಿರ್ತಕ್ಕಂಥ ಮೊಬೈಲ್ ಏನು ಯೂಸ್ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿ ನಿಜವಾಗ್ಲೂ ಉಪಯೋಗಿಸ್ತಾ ಇದ್ದಾರೆ, that can be served.
ಹ್ಮ್ ಹ್ಮ್ hmm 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 ಹೌದು.
Deemed service. Once it is message is send it to them, ಅವ್ರು ನೋಡಿದ ತಕ್ಷಣ it's deemed service.
ಹ್ಮ್ Hmm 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 hmm
So late process ಆಗೋದಕ್ಕಿಂತ immediate process ಅದು.
ಹೌದು.
So it can be done.
ಹ್ಮ್
ಮಾಡಬೇಕು. ಒಳ್ಳೆ ಅದು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದು ಸರ್ಕಾರದ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಬಟ್ ಈಗ ಆಲ್ರೆಡಿ ಇದೆ, 2019ರಲ್ಲಿ ಆಲ್ರೆಡಿ ಕಾನೂನು ಜಾರಿಗೆ ಬಂದಿತ್ತು ಮತ್ತು ಅದನ್ನು ಅಮೆಂಡ್ಮೆಂಟ್ ಮಾಡಿದರು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೆ ಬೆಳವಣಿಗೆ. ಇದನ್ನು ಅಳವಡಿಕೆ ಮಾಡಿದ್ದಾರೆ.
Okay.
Most of them is ಅಳವಡಿಕೆ ಮಾಡಿದ್ದಾರೆ, ಇದರಲ್ಲಿ ಇಲ್ಲ ಅಂತಲ್ಲ.
ಹ್ಮ್
ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಎಕ್ಸಾಗ್ರೇಷನ್ ಮಾಡಿದ್ದಾರೆ, ಪನಿಷ್ಮೆಂಟ್ ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದಷ್ಟು ಜನಗಳಿಗೆ ತೊಂದರೆ ಆಗಿ, ಮಧ್ಯಮ ವರ್ಗದವ್ರಿಗೆ ತೊಂದರೆ ಆಗ್ತಾ ಅಂತ ಹೆಚ್ಚು ಹೆಚ್ಚು ಜಾಸ್ತಿ ಇದೆ.
ಕಾನೂನು.
ಈಗ ದುಡ್ಡಿರ್ತಕ್ಕಂಥವ್ರು ಅವರೆಲ್ಲ ಸ್ವಲ್ಪ ಸೆಟ್ಲ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಬಟ್ ಬಡವರು, ನಿರ್ಗತಿಕರು, ಕಾನೂನು ಅರಿವಿಲ್ಲದೆ ಇರ್ತಕ್ಕಂಥವ್ರು ನೀನು ಸಾಕಷ್ಟು ಜನ ಇದರಲ್ಲಿ ಸಿಕ್ಕಾಕೊಳ್ಳುವಂಥ ತಾಪತ್ರ ಇದೆ.
ಹ್ಮ್ ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.